ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ನೀವು ಇಷ್ಟಪಟ್ಟಂತಹ ಹುಡುಗಿಯಾಗಿರ್ಬೋದು ಅಥವಾ ಹುಡುಗ ಆಗಿರ್ಬೋದು, ಯಾವ ರೀತಿ ಕೇವಲ ಈ ಒಂದು ವಶೀಕರಣ ತಂತ್ರದಿಂದ ನೀವು ಅವರನ್ನು ವಶ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀವಿ. ನಿಮ್ಮಿಂದ ನಿಮ್ಮ ಗಂಡ ಆಗಿರ್ಬೋದು ಅಥವಾ ಹೆಂಡತಿ ಆಗಿರ್ಬೋದು ದೂರ ಹೋಗಿದ್ರಿ, ಅಥವಾ ನೀವು ಪ್ರೀತಿ ಮಾಡುವಂತಹ ಹುಡುಗಿ ನಿಮ್ಮನ್ನು ಅಥವಾ ನಿಮ್ಮ ಪ್ರೀತಿ ಮಾಡುವ ಹುಡುಗಿ ನಿಮ್ಮನ್ನು ಮಾತಾಡಿಸಿಲ್ಲ ಅಂದರೆ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿದ್ದೆ ಆದರೆ ನಿಮಗೆ ಈ ಒಂದು ವಶೀಕರಣ ತಂತ್ರದಲ್ಲಿ ನೀವು ಅವರನ್ನು ವಶ ಮಾಡ್ಕೊಳ್ಬಹುದು. ಸ್ನೇಹಿತರೆ, ಹಾಗಾದರೆ ಏನೆಲ್ಲ ವಸ್ತುಗಳು ಬೇಕು ಅಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕೂ ಮುನ್ನ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ. ವೀಕ್ಷಕರೇ ನೋಡಿ, ಒಂದು ಮಣ್ಣಿನ ಬಟ್ಟಲಿಗೆ ನೀವು ಈ ರೀತಿಯಾದ ಒಂದು ಕುಂಕುಮವನ್ನು ತರಬೇಕು. ಮನೆ ಒಂದು ಅಂಗಡಿಯಿಂದ ಕುಂಕುಮವನ್ನು ತೆಗೆದುಕೊಳ್ಬೇಕು. ಆ ನಂತರ ನೀವು ಒಂದು ನಿಂಬೆಹಣ್ಣು ಬೇಕಾಗುತ್ತೆ ಇದಕ್ಕೆ. ಈ ಒಂದು ನಿಂಬೆಹಣ್ಣನ್ನು ನೀವು ಕುಂಕುಮ ಮೇಲೆ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ನೀವು ನಾವು ಹೇಳುವಂತಹ ಒಂದು ಮಂತ್ರವನ್ನು ಜಪಿಸಬೇಕು. ಈ ಒಂದು ತಂತ್ರವನ್ನು ನೀವು ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನ ಮಾಡಿದರೆ ತುಂಬಾ ಶುಭವಾಗುತ್ತೆ. ಮತ್ತು ನೀವು ರಾತ್ರಿ ಹೊತ್ತು ಮಧ್ಯರಾತ್ರಿಯಲ್ಲಿ 12 ಗಂಟೆಯಲ್ಲಿ ಈ ಒಂದು ವಶೀಕರಣ ತಂತ್ರವನ್ನು ಮಾಡಿದರೆ ನಿಮಗೆ ಈ ಒಂದು ವಶೀಕರಣ ತಂತ್ರ ಪ್ರಯೋಗವಾಗುತ್ತೆ ಅಂತಲೇ ಹೇಳಬಹುದು. ನೀವೇನಪ್ಪ ಮಾಡಬೇಕು ಅಂದರೆ, ನಿಂಬೆಹಣ್ಣನ್ನು ಈ ಥರ ಇಟ್ಟು ನೀವು ಅದರ ಮೇಲೆ ಹೂವನ್ನು ಚೆಲ್ಲುತ್ತಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ನೆನೆಸ್ಕೊಂಡು ನಾವು ಹೇಳ್ಕೊಡುವಂತಹ ಮಂತ್ರವನ್ನು ನೀವು ಹೇಳಬೇಕಾಗುತ್ತೆ. ಆ ಒಂದು ಮಂತ್ರ ಯಾವುದಪ್ಪ ಅಂದರೆ ನೋಡಿ, ಓಂ ಶ್ರೀಂ ಕ್ರೀಂ ಕ್ರಿಯಂ ಇಷ್ಟಬಂಧನಂ ವಶಂ, ಓಂ ಶ್ರೀಂ ಕ್ರೀಂ ಕ್ರಿಯಂ ಇಷ್ಟಬಂಧಂ ವಶಂ. ಈ ರೀತಿ ಮಂತ್ರವನ್ನು ನೀವು 18 ಬಾರಿ ಜಪಿಸುತ್ತಾ ನೀವು ಈ ಒಂದು ನೀವು ಇಷ್ಟಪಟ್ಟಂಥ ಹೆಸರನ್ನು ಜಪಿಸಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಈ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ನೀವು ಅಕ್ಕಪಕ್ಕ ಯಾರೂ ಕೂಡ ಇರಬಾರ್ದು. ಈ ಒಂದು ಮಂತ್ರವನ್ನು ಹೇಳಬೇಕಾದ್ರೆ ಅಕ್ಕಪಕ್ಕ ಯಾರಾದರೂ ಇದ್ದರೆ ಈ ಒಂದು ತಂತ್ರ ನಿಮಗೆ ಉಪಯೋಗ ಆಗಲ್ಲ ಅಂತಲೇ ಹೇಳ್ಬಹುದು. ಇದಾಗಿದ ನಂತರ ನೀವು ಈ ಒಂದು ಮಣ್ಣಿನ ಬಟ್ಟಲು ಮತ್ತು ಕುಂಕುಮ ಮತ್ತು ನಿಂಬೆಹಣ್ಣನ್ನು ನೀವು ತಗೊಂಡೋಗಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ಬಿಟ್ಟು ಬಂದ ಮೇಲೆ ನೀವು ನಿಮ್ಮ ಕೆಲವೇ ದಿನಗಳಲ್ಲಿ ನೀವು ಇಷ್ಟಪಟ್ಟಂಥವರು ನಿಮ್ಮ ಜೊತೆ ಮಾತನಾಡ್ತಾರೆ ಮತ್ತು ನಿಮ್ಮನ್ನು ಅವರು ಪ್ರೀತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಈ ಒಂದು ವಶೀಕರಣ ತಂತ್ರ ಉಪಯೋಗ ಆಗಿಲ್ಲ ಅಂದರೆ ಈ ಸ್ಕ್ರೀನ್ ಮೇಲೆ ಕಾಣುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಯಾರನ್ನು ಇಷ್ಟಪಟ್ಟಿದ್ದೀರೋ ಅವರನ್ನು ಸುಲಭವಾಗಿ ವಶೀಕರಣ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು.